ಹಾಯ್ ಎಲ್ಲರಿಗೂ, ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ Agaro Grand Electric Food Processor. ಇದು ನಿಮ್ಮ ಚಾಪಿಂಗ್, ಮಿಕ್ಸಿಂಗ್, ಸ್ಲೈಸ್ ಮಾಡೋದು, ಗ್ರೇಟ್ ಮಾಡೋದು ಎಲ್ಲವನ್ನು ಕೂಡ ಮಾಡಿಕೊಡುತ್ತೆ. ವಿಸ್ಕ್ ಕೂಡ ಇದರಲ್ಲಿ ಮಾಡ್ಬೋದು. ಹಾಗಾಗಿ ಇದು ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಅಡುಗೆ ಕೆಲಸ ಅಂತೂ ತುಂಬ ಈಸಿಯಾಗಿ ಆಗಿ ಹೋಗುತ್ತೆ. ನೋಡಲಿಕ್ಕೆ ನೋಡಿ ಈ ರೀತಿ ಇದೆ. ಇದು ಫಸ್ಟಿಗೆ ನಾನು ತೋರಿಸ್ತಾ ಇರೋದು ನಿಮಗೆ ಚಾಪರ್. ಇವಾಗ ನೀವು ನೋಡ್ತಾ ಇರೋದು ಫ್ರೆಂಚ್ ಫ್ರೈ ಮಾಡುವಂಥ ಬ್ಲೇಡ್. ಇದು ಬೇರೆ ಬೇರೆ ಬ್ಲೇಡ್ ಇದೆ, ಸ್ಲೈಸಿಂಗ್ ಬ್ಲೇಡ್ ಇದೆ, ಶೆಡ್ಡರ್ ಮಾಡುವಂಥ ಬ್ಲೇಡ್ ಇದೆ. ನೋಡ್ಬೋದು ನೀವು, ಹಲವಾರು ರೀತಿಯ ಬ್ಲೇಡನ್ನು ಅವರು ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ನಿಮಗೆ ಈ ರೀತಿ ಎಸೆಸರಿ ಕೂಡ ಉಂಟು. ಆಮೇಲೆ ನಿಮಗೆ ಜ್ಯೂಸ್ ತೆಗಿಲಿಕ್ಕೆ ಕೂಡ ನೋಡಿ, ಪಲ್ಪ್ ತೆಗೆಯುವಂಥದ್ದು ಕೂಡ ನೀವು ಮುಸುಂಬಿ ಜ್ಯೂಸ್ ಎಲ್ಲ ತೆಗಿಬೋದು. ಆಮೇಲೆ ಗ್ರೈಂಡಿಂಗ್ ಜಾರ್ ಕೊಟ್ಟಿದ್ದಾರೆ, ಇದು ಚೆನ್ನಾಗಿದೆ. ಇದರಲ್ಲಿ ನೀವು ಏನು ಕೂಡ ಗ್ರೈಂಡ್ ಮಾಡ್ಬೋದು. ಅಂದರೆ ನಿಮಗೆ ಚಿಲ್ಲಿ ಪೌಡರ್ ಅಥವಾ ಬೇರೆ ಏನಾದರೂ ಬೇಕಿದ್ದರೂ ಇದರಲ್ಲಿ ಈಸಿಯಾಗಿ ನಿಮಗೆ ಗ್ರೈಂಡ್ ಆಗುತ್ತೆ. ಇದರ ಬ್ಲೇಡ್ ಸ್ಟೇನ್ಲೆಸ್ ಸ್ಟೀಲ್ ಹಾಗೂ ಇದು ಗಟ್ಟಿಯಾಗಿದೆ, ತುಂಬ ಚೆನ್ನಾಗಿದೆ, ಹೆವಿಯಾಗಿದ್ದು ನೋಡ್ಬೋದು ನೀವು ಇಲ್ಲಿ. ಇದರಲ್ಲಿ ನಿಮಗೆ ದೊಡ್ಡದಾಗಿ ಮಿಕ್ಸಿಂಗ್ ಜಾರ್ ಕೂಡ ಸಿಗುತ್ತೆ. ಹಾಗೂ ಇದರಲ್ಲಿ ನೀವು ಯಾವುದೇ ಪ್ಯೂರಿ ಅಥವಾ ಜ್ಯೂಸು ಏನು ಕೂಡ ಇದರಲ್ಲಿ ಮಾಡ್ಬೋದು. ನಿಮಗೆ BPA free plastic bowl ಇದೆಲ್ಲ. ಹಾಗೂ ನೋಡಿ, ಸೆಟ್ಟಿಂಗ್ ಮಾಡೋದು ತುಂಬ ಈಸಿ. ಇಂಥದ್ದೊಂದು ಉಂಟು ನೋಡಿ, ಇದನ್ನು ನೀವಿಲ್ಲಿ ಹಾಕಬೇಕಾಗುತ್ತೆ ಫಸ್ಟಿಗೆ. ಆಮೇಲೆ ಇದರ ಮೇಲೆ ನೀವು ಎಲ್ಲ ಇಡಬೇಕಾಗತ್ತೆ. ಡಬಲ್ ಸೇಫ್ಟಿ ಲಾಕ್ ಸಿಸ್ಟಮ್ ಕೂಡ ಇದೆ ಇದರಲ್ಲಿ ನೋಡಿ. ಹಾಗಾಗಿ ಇದು ಸರಿಯಾಗಿ ಕೂತ್ಕೊಳ್ಳದೆ ಏನಾಗದೆ ಇದು ಆನ್ ಆಗೋದಿಲ್ಲ. ಇಲ್ಲಿ ನಾನು ಫ್ರೆಂಚ್ ಫ್ರೈಸ್ ಬ್ಲೇಡ್ ಹಾಕಿದ್ದೀನಿ. ಇದರಲ್ಲಿ ಇವಾಗ food processer ನಾನು ಇಟ್ಟು ಇದರಲ್ಲಿ ನಿಮಗೆ ಒಂದೊಂದಾಗಿ ಮಾಡಿ ನಾನು ತೋರಿಸ್ತೀನಿ. ಈ ರೀತಿ ಇದನ್ನು ಲಾಕ್ ಮಾಡೋದು. ಹಾಗೂ ನೋಡ್ಬೋದು ನೀವು, ಆಲೂಗೆಡ್ಡೆ ನಾನಿಲ್ಲಿ ಹಾಕಿದ್ದೀನಿ. ಜಸ್ಟ್ ಇದನ್ನು ನೀವು ಈ ರೀತಿ ಪ್ರೆಸ್ ಮಾಡಿದರೆ ಆಯಿತು, ರಪರಪ ಅಂತ ಹೇಳಿ ಎಲ್ಲನೂ ಆಗಿ ಹೋಗುತ್ತೆ. ಹಾಗೂ ಇದರಲ್ಲಿ ಸೌಂಡ್ ಕೂಡ ಕಮ್ಮಿ ಇದೆ. ಹಾಗಾಗಿ ಇದೊಂದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಇದು. ನಿಜವಾಗ್ಲೂ ಇದರಲ್ಲಿ ಯಾವುದೇ ರೀತಿಯ ಸೌಂಡ್ ಬರ್ತಾ ಇಲ್ಲ. ಬ್ಲೇಡ್ ತುಂಬ ಈಸಿ ರಿಮೂವ್ ಮಾಡಲಿಕ್ಕೆ. ಇಲ್ಲಿಂದ ನೀವು ಪ್ರೆಸ್ ಮಾಡಿದರೆ ಆಯಿತು, ಬ್ಲೇಡ್ ರಿಮೂವ್ ಆಗುತ್ತೆ. ಹಾಗೂ ಬೇರೆ ಯಾವುದು ಬೇಕು ನೋಡಿ, ಆ ಬ್ಲೇಡನ್ನು ನೀವು ಇಲ್ಲಿ ಹಾಕ್ಬೋದು. ಇಲ್ಲಿ ನಾನು ಶ್ರೆಡ್ ಮಾಡುವಂಥ ಬ್ಲೇಡನ್ನು ಹಾಕಿದ್ದೀನಿ. ಇದರಲ್ಲಿ ಒಮ್ಮೆಲೆ ನಿಮಗೆ ಗಾಜರ್ ಹಲ್ವಾ ಅಥವಾ ಬೇರೆ ಏನಾದರೂ ಸಲಾಡಿಗೆಲ್ಲ ಮಾಡಲಿಕ್ಕಿದ್ರೆ ಇದರಲ್ಲಿ ನೀವು ಈಸಿಯಾಗಿ ಮಾಡ್ಬೋದು. ಇದನ್ನೊಂದು ಕೋಣೆಯಲ್ಲಿ ಇಟ್ಟರೆ ಆಯಿತು. ಬೇಗ ಬೇಗನೆ ಕಟ್ಟಿಂಗ್ ಮಾಡೋದೇ ದೊಡ್ಡ ಕೆಲಸ ಅಲ್ವಾ. ನಿಮಗೆ ಏನು ಬೇಕು ಅದನ್ನು ಬೇಗ ಬೇಗನೆ ಮಾಡಿ ಒಂದು ಬೌಲಲ್ಲಿ ಹಾಕಿ ಇಟ್ಟರೆ 2 ದಿನಕ್ಕೆ ನೀವು ಯೂಸ್ ಮಾಡ್ಬೋದು.
ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡ್ಬೋದು ನೀವಿಲ್ಲಿ. ನೀವು ಇವಾಗ ಮನೆಯಲ್ಲಿ ಸ್ವಲ್ಪ ಹೊತ್ತು ನಿಮಗೆ ಫ್ರೀ ಟೈಮ್ ಇದ್ದರೆ ನೀವು ಇದನ್ನೆಲ್ಲ ಮಾಡಿ ಏನು ಮಾಡ್ಬೋದು, ಒಂದು ಏರ್ ಟೈಟ್ ಕಂಟೈನರ್ ಇರುತ್ತೆ ನೋಡಿ, ಅದರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ನಿಮಗೆ ಯಾವಾಗ ಬೇಕೋ ಆಗ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇದರಲ್ಲಿ ಸ್ಲೈಸ್ ಕೂಡ ಆಗ್ತಾ ಉಂಟು ನೋಡ್ಬೋದು. ಆನಿಯನ್ ಎಲ್ಲವನ್ನು ನೀವು ಇದರಲ್ಲಿ ಸ್ಲೈಸ್ ಮಾಡ್ಬೋದು ಈ ರೀತಿ. ಇವಾಗ ನಾನು ಚಾಪರ್ ಬ್ಲೇಡ್ ಕೂಡ ಹಾಕಿ ತೋರಿಸ್ತೀನಿ ನೋಡಿ. ಈ ರೀತಿ ಇದನ್ನು ಹಾಕಬೇಕಾಗುತ್ತೆ. ಆಮೇಲೆ ನೀವು ಚಾಪರ್ ಬ್ಲೇಡ್ ಇದರಲ್ಲಿ ಇಟ್ಟರೆ ಆಯಿತು. ಇವಾಗ ನಾನಿಲ್ಲಿ ಚಿಕನ್ ನಿಮಗೆ ಮೈನ್ಸ್ ಮಾಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಚಾಪಿಂಗ್ ಬ್ಲೇಡ್ ಹಾಕಿದ್ದೀನಿ ಹಾಗೂ ಜುರ್ರಂತ ಒಂದು ರೌಂಡ್ ತಿರುಗಿದ್ರೆ ಆಯಿತು. ಎಷ್ಟು ಬೇಗನೆ ಇದು ಆಗಿ ಹೋಯಿತು ನೋಡ್ಬೋದು. ನನಗೆ ಮೇನ್ ಖುಷಿಯಾಗಿದೆ ಏನು ಗೊತ್ತುಂಟಾ, ನಾನು ಕೆಲವು food processer ಯೂಸ್ ಮಾಡಿದ್ದೀನಿ, ಅದರಲ್ಲಿ ಸೌಂಡ್ ತುಂಬ ಜಾಸ್ತಿ ಬರುತ್ತೆ. ಇದರಲ್ಲಿ ಹಾಗೆ ಆಗೋದಿಲ್ಲ, ಹಾಗೂ ಎಷ್ಟು ಚೆನ್ನಾಗಿ ಆಗಿ ಹೋಗಿದೆ ನೋಡ್ಬೋದು ನೀವಿಲ್ಲಿ. ಇದೇ ರೀತಿ ನಾನು ಹೇಳಿದೆ ನೋಡಿ, ಇದನ್ನೆಲ್ಲ ನೀವು ಡಬ್ಬದಲ್ಲಿ ಹಾಕಿಟ್ರೆ ನಿಮಗೆ ಯಾವಾಗ ಬೇಕು ಸ್ನ್ಯಾಕ್ಸಿಗೆ ಅದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ಬೋದು. ಹಾಗೂ ಬೆಳಿಗ್ಗೆ ಚಪಾತಿ ಮಾಡಲಿಕ್ಕೆ ಅಥವಾ ಬೇರೆ ಏನಾದಕ್ಕಾದರೂ ಡೋ ಮಾಡಲಿಕ್ಕೆ ನಿಮಗೆ ಇದ್ದರೆ ಅದನ್ನು ಕೂಡ ನೀವು ಇದರಲ್ಲಿ ಈಸಿಯಾಗಿ ಮಾಡ್ಬೋದು. ಇಲ್ಲಿ ನಾನು 2 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ, ಉಪ್ಪನ್ನು ಸೇರಿಸಿದ್ದೀನಿ ಹಾಗೂ ಅದಕ್ಕೆ ಬೇಕಿದ್ರೆ ನೀವು ಆಯಿಲ್ ಕೂಡ ಹಾಕ್ಬೋದು. ಹಾಗೂ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ ಹಾಗೂ ಇದನ್ನು ಚೆನ್ನಾಗಿ ಮಿಕ್ಸಿಂಗ್ಗೆ ಹಾಕಿದ್ದೀನಿ. ಇವಾಗ ಆನ್ ಮಾಡಿದ್ದೀನಿ. ಸ್ವಲ್ಪ ಹೊತ್ತಲ್ಲಿ ನಮ್ಮ ಡೋ ಇಲ್ಲಿ ರೆಡಿ ಆಗುತ್ತೆ. ತುಂಬ ಸಿಂಪಲ್ ಇದೆ, ಕೈಗೆ ಕೂಡ ಜಾಸ್ತಿ ಕೆಲಸ ಬೀಳಲ್ಲ. ಹಾಗೂ ಒಂದು ಸೈಡ್ ನೀವು ಬೇರೆ ಕೆಲಸ ಮಾಡುವಾಗ ಇನ್ನೊಂದು ಸೈಡ್ ಇದನ್ನು ಆನ್ ಮಾಡಿಟ್ಟರೆ ಡೋ ರೆಡಿ ಆಗುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಬೇಕಿದ್ದರೆ ನಿಮಗೆ ಆಯಿಲ್ ಕೂಡ ನೀವು ಇದರಲ್ಲಿ ಹಾಕ್ಬೋದು. ಪರ್ಫೆಕ್ಟ್ ಆಗಿದೆ ನೋಡಿ, ಸಾಫ್ಟಾಗಿ. ಇವಾಗ ಚಿಲ್ಲಿ ಪೌಡರ್ ಕೂಡ ನಾನು ಗ್ರೈಂಡಿಂಗ್ ಜಾರ್ ಇತ್ತು ನೋಡಿ, ಅದರಲ್ಲಿ ಹಾಕಿ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ಮಾಡಲಿಕ್ಕಿರುತ್ತೆ ಕೆಲವರಿಗೆ, ಆವಾಗ ಇದೆಲ್ಲ ತುಂಬ ಈಸಿ ಆಗುತ್ತೆ ಇಂಥದ್ರಲ್ಲೆಲ್ಲ ಕೆಲಸ. ಒಂದು ಪ್ರಾಡಕ್ಟ್ ಇಟ್ಟರೆ ನೀವು ಮನೆಯಲ್ಲಿ ಇದರಲ್ಲಿ ಎಷ್ಟು ಕೆಲಸ ನೀವು ಆಗುತ್ತೆ ನೋಡ್ಬೋದು ನೋಡಿ. ಈ ರೀತಿ ಲಾಕ್ ಆಗುತ್ತೆ ಇಲ್ಲಿ. ಆಮೇಲೆ ನೀವು ಇದನ್ನು ಇಟ್ಟು ಆನ್ ಮಾಡಿದರೆ ಆಯಿತು. ತುಂಬ ಸಿಂಪಲಾಗಿ ನಿಮಗೆ ಚಿಲ್ಲಿ ಪೌಡರ್ ಇರಲಿ, ಪೆಪ್ಪರ್ ಪೌಡರ್ ಇರಲಿ, ಅಥವಾ ಬೇರೆ ಏನಾದರೂ ಆಲ್ಮಂಡ್ ನಟ್ಸ್ ಎಲ್ಲ ನೀವು ಹುಡಿ ಮಾಡಲಿಕ್ಕಿದ್ರೆ ಇದರಲ್ಲಿ ಹುಡಿ ಆಗುತ್ತೆ. ಪ್ಯೂರಿ ಅಥವಾ ಯಾವುದಾದ್ರೂ ಜ್ಯೂಸ್ ಎಲ್ಲನೂ ಮಾಡಲಿಕ್ಕೂ ನಿಮಗೆ ಇಲ್ಲಿ ಜಾರನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದು ಕೂಡ ನಿಮಗೆ ಯೂಸ್ ಆಗುತ್ತೆ ನೋಡ್ಬೋದು. ಹಾಗಾಗಿ ಎಲ್ಲ ಕೆಲಸ ಒಂದೇ ಇದರಲ್ಲಿ ಆಗುವಾಗ ಬೇರೆ ಬೇರೆ ಯಾಕೆ ತರುವುದಲ್ವಾ? ಮೇಯ್ನ್ ನನಗೆ ಚಾಪಿಂಗ್ ಮಾಡೋದೇ ದೊಡ್ಡ ಕೆಲಸ. ಹಾಗಾಗಿ ಇದರಲ್ಲಿ ನಾನೆಲ್ಲ ಚಾಪಿಂಗ್ ಮಾಡಿ ಡಬ್ಬದಲ್ಲಿ ಹಾಕಿಬಿಟ್ರೆ ಯಾವಾಗ ಬೇಕು ಆವಾಗ ನಾನು ಈಸಿಯಾಗಿ ಅಡುಗೆ ಮಾಡ್ಬೋದು.
ಓಕೆ ನೋಡಿ, ಜ್ಯೂಸ್ ಇವಾಗ ರೆಡಿಯಾಗಿದೆ. ಎಲ್ಲವನ್ನು ಕೂಡ ಒಂದೊಂದಾಗಿ ನಾನು ತೋರಿಸಿದ್ದೀನಿ. ಇನ್ನೂ ಕೂಡ ಮಾಡಲಿಕ್ಕೆ ಸುಮಾರು ಉಂಟು, ಆದರೆ ಇವಾಗ ಟೈಮ್ ಇಲ್ಲ. ಹಾಗಾಗಿ ನಾನು ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಇಂಥದ್ದು ತರಲಿಕ್ಕೆ ಐಡಿಯಾ ಇತ್ತು ಅಂತಾದರೆ ಖಂಡಿತವಾಗ್ಲೂ ತರ್ಬೋದು. Agaro electric food processor ಇದು. ಮಾಡೆಲ್ ಯಾವುದೆಂದರೆ ಗ್ರ್ಯಾಂಡ್ ಇದರದ್ದು. ಇವಾಗ ನಾನು ಎಲ್ಲವನ್ನು ಕೂಡ ಇದರಲ್ಲಿ ಹಾಕಿ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟುಬಿಡ್ತೀನಿ. ಯಾವಾಗ ಬೇಕು ನನಗೆ ಆವಾಗ ಯೂಸ್ ಮಾಡ್ಬೋದು. ಇದು ನಾಳೆ ಬೆಳಿಗ್ಗೆಗೆ ಮಕ್ಕಳಿಗೆ ಟಿಫಿನ್ಗೆಲ್ಲ ಆಗುತ್ತೆ. ಓಕೆ, ನಾನು ಎಲ್ಲವನ್ನು ಡೀಟೇಲಾಗಿ ತೋರಿಸಿದ್ದೀನಿ. ಏನೇನಾದರೂ ನಿಮಗೆ ಡೌಟ್ ಇದೆ ಆದರೆ ನೀವು ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ಅದರ ಮೂಲಕ ತಿಳಿಸ್ಬೋದು. ಈ ಪ್ರಾಡಕ್ಟನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೆ ಬೇಕಿದ್ದರೆ ನೀವು ತರಿಸ್ಬೋದು. ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.